ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ಮೈಸೂರಿನಿಂದ ಸುಮಾರು 13 ಕಿಮಿ ದೂರದಲ್ಲಿದೆ. ಇದು ಭಾರತದ karnataka ರಾಜ್ಯದ ಪ್ರಮುಖ ನಗರವಾಗಿದೆ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಪ್ರಸಿದ್ಧವಾಗಿದೆ. ಬೆಟ್ಟದ ಮೇಲೆ ಪ್ರಸಿದ್ಧ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ. chamundi ಅಥವಾ durga ಶಕ್ತಿಯ ಅಸುರ ಎಮ್ಮೆ ತಲೆಯ ದೈತ್ಯ. ಅವಳು mysuru ಮಹಾರಾಜರ ಅಧಿದೇವತೆ ಮತ್ತು ಮೈಸೂರಿನ ಪ್ರಧಾನ ದೇವತೆ. ಹಲವಾರು ಶತಮಾನಗಳಿಂದ ಅವರು ಚಾಮುಂಡೇಶ್ವರಿ ದೇವಿಯನ್ನು ಬಹಳ ಗೌರವದಿಂದ ಇಟ್ಟುಕೊಂಡಿದ್ದಾರೆ. ಸ್ಕಂದ ಪುರಾಣ ಮತ್ತು ಇತರ ಪ್ರಾಚೀನ ಗ್ರಂಥಗಳು 8 ಬೆಟ್ಟಗಳಿಂದ ಆವೃತವಾದ ತ್ರಿಮೂರ್ತ ಕ್ಷೇತ್ರ ಎಂಬ ಪವಿತ್ರ ಸ್ಥಳವನ್ನು ಉಲ್ಲೇಖಿಸುತ್ತವೆ. 8 ಬೆಟ್ಟಗಳಲ್ಲಿ ಒಂದಾದ ಶ್ರೀ ಚಾಮುಂಡೇಶ್ವರಿ ದೇವಾಲಯವು ಪಶ್ಚಿಮ ಭಾಗದಲ್ಲಿ ಇದೆ. ಹಿಂದಿನ ದಿನಗಳಲ್ಲಿ ಮಹಾಬಲೇಶ್ವರ ದೇವಾಲಯದಲ್ಲಿ ನೆಲೆಸಿರುವ ಶಿವದೇವರ ಗೌರವಾರ್ಥವಾಗಿ ಈ ಬೆಟ್ಟವನ್ನು ಮಹಾಬಲಾದ್ರಿ ಎಂದು ಗುರುತಿಸಲಾಗಿದೆ. ಇದು ಬೆಟ್ಟಗಳ ಮೇಲಿನ ಅತ್ಯಂತ ಹಳೆಯ ದೇವಾಲಯವಾಗಿದೆ.
ನಮಸ್ಕಾರ. ವರಜಯಂತಿ ಪ್ರವರ್ತ ನಾವು ಪ್ರತಿ ವರ್ಷನೂ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಡ್ತೀನಿ. ಆದರೆ ಈ ವರ್ಷ ತಂಗವಾಗಿ ನಡೀತಾ ಇದೆ. ಆದರೆ ಖುಷಿ ಖುಷಿಯಿಂದ ಎಲ್ಲರೂ ಪ್ರಸಾದ ಇಸ್ಕೊಂಡು ತಿಂತಾ ಇದ್ದಾರೆ. ತಾಯಿ ಜಗನ್ಮಾತೆ ದಯದಿಂದ ಕೆಲಸ ಎಲ್ಲ ಚೆನ್ನಾಗಿ ನಡೀಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತಾ ಇದ್ದೀವಿ. ದೇವರು ನಡೆಸ್ತಾ ಇದ್ದಾನೆ, ಮಾತಾಯಿ ಚೆನ್ನಾಗಿ ನಡೆಸ್ತಾ ಇದ್ದಾಳೆ. ಜಗನ್ಮಾತೆ ಆಶೀರ್ವಾದದಿಂದ ಚೆನ್ನಾಗಿ ನಡೀತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ, ನಡೆಸ್ತಾ ಇದ್ದಾಳೆ ಮಾತಾಯಿ. ಇದು ಪ್ರತಿ ವರ್ಷನೂ ಮಾಡ್ಕೊಂಡು ಹೋಗ್ಲಿ ಅಂತ ನಮ್ಮದು ಪ್ರಾರ್ಥನೆ. ಇದು ಈ ಅಮ್ಮನ ಹುಟ್ಟುಹಬ್ಬದ ಕಾರಣವಾಗಿ ಎಲ್ಲರಿಗೂ ನಾವು ಪ್ರಸಾದ ಹಂಚ್ಕೊಂಡು ಈ ಥರ ಹೋಗ್ತಾ ಇದ್ದೀವಿ, ಈ ಥರ ಮಾಡ್ತಾ ಇದ್ದೀವಿ. ನಮಸ್ಕಾರ.